ಫ್ರೆಂಡ್ ಇದ್ದಾರಾ?
ಹ್ಞೂ.
ನಡಿ.
ನಾನು
ಸ್ಕೂಲ್ ಹೊಂಟಿ ಆಯೋ? ಹೋಗಿ ಬಾ, ಚಂದ ಕೂತ್ ಬಾ. ನೀರು ಬರ್ತೀನಿ ಅಜ್ಜಿಗೆ.
ಹ್ಞೂ, ನಡಿ.
ಸ್ವಪ್ನ ಆಂಟಿಗೆ ಹೇಳು, ಸಾಲಿಗೆ ಹೊಂಟಿನಿ ಸ್ಕೂಲ್ಗೆ ಹೇಳು.
ಸೈಡಲ್ಲಿ ಹೋಗು. ನೀರು ಸುರುತ್ತೆ ಅದು. ಸೈಡಲ್ಲಿ ಇಟ್ಕೊಂಡು ಕೂತ್ಕೋಬೇಕು ನೀನು, ಓಕೆನಾ? ಹಾಂ, ನೀರು.
ಎಲ್ಲಿ ಬಿಟ್ಟಿದ್ದೆ? ಇಲ್ಲ.
ಹಾಂ,
ಎಲ್ಲಿ ಬಿಟ್ಟಿದ್ದೆಪ್ಪ?
ನೀರು.
ಇಲ್ಲ. ಇಲ್ಲ,
ನೀರು ನಿನ್ನ ಶರ್ಟ್ ಮೇಲೆ ಬಿದ್ದಿದೆ ನೀರು. ಹಾಂ,
ನೋಡಿ ಬಿಟ್ಟಿಲ್ಲ.
ಏನು ಬೆಸ್ಕೊಂಡಿದ್ಯಾ? ಸ್ಕೂಲ್ ಬಂತು, ಅಳಬಾರ್ದು, ಓಕೆನಾ? ನೀರು ಬೀಳ್ತೈತೆ.
ಅದು ಬೇಡ.
ಹಾಂ, ನೋಡಲ್ಲಿ ಮೇಡಮ್ ಇದ್ದಾರೆ. ಎಲ್ಲಿದ್ದಾಳೆ?
ಬ್ಯಾಗಲ್ಲಿ ಲೀಕ್ ಆಗಿತ್ತಾ? ಅವನು ಕೈಯಲ್ಲಿ ಸಪ್ಪೆ
ಅಳಬೇಡ ಅಳಬೇಡ ಅಳಬೇಡ, ಇರೋ. ಕೈ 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 ಬಾ.
ಇಟ್ಕೊಂಡಿದ್ದೆ, ಬ್ಯಾಗಲ್ಲೇ ಇಟ್ಕೊಂಡು ಎಲ್ಲ ಒದ್ದೆ ಆಗ್ಬಿಟ್ಟಿದೆ.
ಆಯ್ತಾಯ್ತು, ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳು. ಹ್ಞೂ,
ಬಾಯ್ ಬಾಯ್.
ಅಲ್ಲಿ ಚಪ್ಪಲಿ. ಸ್ಕೂಲ್ ಚೆನ್ನಾಗಿತ್ತಾ ಚಿನ್ನು? ಸ್ಕೂಲ್ ಇಷ್ಟ ಆಯ್ತಾ?
ತಾನೇ ಇಲ್ಲ.
ಯಾಕೆ ಚಿನ್ನು, ಏನಾಯ್ತು?
ಅಮ್ಮ.
ಹೊಸ ಫ್ರೆಂಡ್ಸ್ ಇದ್ರಲ್ಲ, ಏನು ಮಾಡ್ತಿದ್ರು? ಆಟ ಆಡಿದ ಎಲ್ಲರ ಜೊತೆ?
ಹ್ಞೂ.
ಹಾಂ, ಏನೇನು ಆಟ ಆಡಿದೆ?
ಬಾಲು ಎಲ್ಲ ಇರ್ತದೆ.
ಹಾಂ ಹಾಂ ಹಾಂ.
ಬಾಲು, ಟೇಬಲು.
ಟೇಬಲ್ ಆಡ್ದೆ? ಟೇಬಲ್ ಇತ್ತ ಅಲ್ಲಿ?
ಇಲ್ಲ.
ಹಾಂ ಹಾಂ ಹಾಂ.
ಅವರು ಆಂಟಿ ಇದ್ರು. ಮನೆ ಹೋಗ್ತೇನೆ ಅಂದೆ.
ಮನೆಗೆ ಹೋಗ್ತೀನಿ ಅಂದ. ಆಮೇಲೆ ಏನಂದ್ರು ಅವರು?
ಅವರು ಬೇಡ
ಹಾಂ ಹಾಂ
ಅಕ್ಕ.
ಹಾಂ.
ಅಕ್ಕ ಅಕ್ಕ ಇಲ್ಲೇ.
ಅಲ್ಲಿ ಕೋಲಿತ್ತು.
ಕೋಳಿ ಇತ್ತಾ?
ಕೋಲು.
ಕೋಲು?
ಹಾಂ.
ಹ್ಞೂ.
ಒಡ್ಡು.
ಅಯ್ಯೋ, ಕೋಲಲ್ಲಿ ಹೊಡಿತೀನಿ ಅಂದ್ರೆ ಮನೆಗೆ ಹೋಗ್ತೀನಿ ಅಂದರೆ?
ಹ್ಞೂ.
ಹಾಂ, ಆಮೇಲೆ ಏನಾಯಿತು?
ನನ್ನ ತನ್ನಿಲ್ಲ ಹೊಡಿತಾರ.
ಹಾಂ ಹಾಂ
ಹೊಡಿತಾಳೆ.
ಹಾಂ. ಅಳ್ತಿದ್ದ?
ಹ್ಞೂ ಹ್ಞೂ.
ಅಳ್ತಾ ಇದ್ದ? ಯಾಕೆ ಅಳ್ತಾ ಇದ್ದೆ? ನೀನು ಸ್ಕೂಲ್ಗೆ ಹೋಗಿದ್ದೆ ತಾನೇ? ಅಳಬಾರ್ದಂಗೆ ನಾಳೆಯಿಂದ, ಓಕೆನಾ? ಮಕ್ಕಳ ಜೊತೆ ಆಟ ಆಡಬೇಕು. ಹಾಂ,
ಏನ್ ಮಾಡಿದೆ?
ಏನೇನು ಆಟ ಆಡಿದೆ ಮಕ್ಕಳ ಜೊತೆ? ನಿನ್ನ ಫ್ರೆಂಡ್ಸು, ಹೊಸ ಫ್ರೆಂಡ್ಸು, ಏನು ಹೆಸರು ಹೇಳು?
ಹಾಡು ಹೇಳಿದ್ರ ಕೇಳು.
ನಿನ್ನ ಫ್ರೆಂಡ್ಸ್ ಹೆಸರು ಹೇಳು ಚಿನ್ನು. ಏನು ನಿನ್ನ ಫ್ರೆಂಡ್ಸ್ ಹೆಸರು? ಎಷ್ಟು ಜನ ಇದ್ರು ಫ್ರೆಂಡ್ಸು?
ಅಮ್ಮ ಓಡು ಚಣಿಲ್ಲ.
ಚೆನ್ನಾಗಿಲ್ವಾ?
ಬಲೂನ್ ಇತ್ತು.
ಹಾಂ ಹಾಂ.
ಬಲೂನು. ಓಡು ಆಂಟಿದು.
ಹ್ಞೂ.
ಓಡು ಹೊಡಿತಿದ್ದು.
ಹಾಂ. ಅಯ್ಯೋ ಅಯ್ಯೋ. ಹಾಂ ಹಾಂ ಹಾಂ.
ಓಡು ಸೊಡೀತೆ. ಅದು ಓಡು ಸಡಿಲ್ಲ.
ಹುಡುಗರು ಸರಿ ಇಲ್ವಾ?
ಬುಡಿಲ್ಲ.
ಬುದ್ಧಿ ಇಲ್ವಾ?
ಹ್ಞೂ.
ಅಯ್ಯೋ, ಯಾಕಮ್ಮ?
ಓಡು ಓಡು ಎತ್ತಿದು.
ಹಾಂ ಹಾಂ ಹಾಂ
ಅಮ್ಮ ಅಮ್ಮ ಬೇಕಿದ್ದಿದ್ದು.
ಹಾಂ
ನಾನು ಅಮ್ಮ ನನಗೆ ನೀನು ಬೇಕಂತ.
ಹಾಂ. ಬೇಕಂತ ಇದ್ದ? ಅಮ್ಮ ಅಪ್ಪ ಬೇಕಂತ ಇದ್ದ?
ನೀನು ನೀನು ಬೇಕು ಬಾ.
ಹಾಂ.
ಏ ಎಲ್ಲ ಅಮ್ಮ ಬೇಕು ಅಂತ ಇದ್ರ, ಎಲ್ಲ ಅಮ್ಮ ಬೇಕು ಅಂತ ಇದ್ರಂತೆ, ಇವ್ರ ಅಪ್ಪ ಬೇಕು ಅಂದ್ರಂತೆ.
ಹ್ಞೂ. ಆಮೇಲೆ ಏನಾಯಿತು? ಆಮೇಲೆ ಏನಾಯಿತು?
ನಾನು ನೀನು ಬೇಕು ಬಾ.
ಬೇಕು ಅಂದ? ಬಾ ಬಾ ಅಂತ ಇದ್ದ. ಏನಂದರು ಮ್ಯಾಮು ಅಲ್ಲಿ?
ಮ್ಯಾಮು ಇದು ಅಪ್ಪ ಬರ್ತಾರೆ, ಚಳಿ ಬರ್ತಾರೆ.
ಆಂಟಿ ಏನಂದರು ಸ್ಕೂಲಲ್ಲಿ? ಹಾಂ. ತಡಿ ಬರ್ತಾರೆ ಅಂತ ಇದ್ರಾ? ನಿನ್ನ ಮಕ್ಳ ಜೊತೆ ಆಟ ಆಡಬೇಕು ಚಿನ್ನು. ಅಲ್ಲಿ ಏನೇನಿತ್ತು? ಬಾಲ್ ಇತ್ತು.
ಅದು ಅದು ಆ ಕಡೆ ಇಲ್ಲಿ ಅದ್ದಿದ್ದು.
ಹಾಂ ಹಾಂ ಹಾಂ.
ಅದ್ದೆ ನಾನು ನೀನು ಬೇಕು, ನೀನು ಬೇಕು ಅಮ್ಮ ಕಕ್ಕು ಬಾ ನನ್ನ.
ಹ್ಞೂ ಹ್ಞೂ ಹ್ಞೂ. <laughs> ಹಾಂ. ಆಮೇಲೆ ಹೇಳು, ಆಮೇಲೆ ಏನಂದರು ಸ್ಕೂಲಲ್ಲಿ? ಅಷ್ಟೇನಾ? ಚೆನ್ನಾಗಿತ್ತಾ? ನಾಳೆಯಿಂದ ಹೋಗ್ಬೇಕು ಚಿನ್ನು, ಓಕೆನಾ? ಮಕ್ಕಳ ಜೊತೆ ಆಟ ಆಡ್ಬೇಕು ಅಲ್ಲಿ ಹೋಗಿ. ಹಾಂ, ಸರಿನಾ? ನೀನು ಅರ್ಧ ಲೀಟ್ರ್ ಮೊಸರು, ಒಂದು ಬಿಸ್ಕೆಟ್ ಪ್ಯಾಕೆಟ್ 10 ರೂಪಾಯಿದು. ಕರ್ಕೊಂಡೋಗು. ಕೈ ಹಿಡ್ಕೊಂಡು, ಕೈ ಹಿಡ್ಕೊ ಶ್ರೇಯಾ, ಗಾಡೀಲಿ ಬರ್ತಿರ್ತವೆ. ಎಷ್ಟು?
41.
41? ನೀವೇನು ತೊಗೊಂಡ್ರ?
ನಾವು ಇದು ಲಾಲಿಪಾಪ್ ಅಷ್ಟೇ.
ಹ್ಞೂ. ನೀನೇನು ತೊಗೊಂಡೆ ಚಿನ್ನು? ಒಳಗಡೆ ಬೈ, ಈ ಕಡೆ ಬಿಚ್ಚ ಬಾ ಚಪ್ಪಲಿನ. ಯಾವ್ದು ಲಾಲಿಪಾಪ್ ತೊಗೊಂಡೆ?
ಎರಡು ಕಲರ್ ಇರುತ್ತೆ.
ಹ್ಞೂ. ಅಮ್ಮ, ನೀನು ಎಂತ ತೊಗೊಂಡೆ? ಊಟ ಮಾಡಲ್ವಾ? ಹಾಂ, ಊಟ ಮಾಡಲ್ವಾ ಚಿನ್ನು? ಕೊಡಿಲಿ, ಓಪನ್ ಮಾಡಿಕೊಡ್ತೀನಿ. ಓಪನ್ ಮಾಡಿಕೊಡು ಅವಳಿಗೆ. ಏನೋ ಆಯಿತು ಚಿನ್ನು?
ಒಗ್ಗರಣೆ ಕಾಯಿ. ಅಷ್ಟು ಸಣ್ಣ ಲಾಲಿಪಾಪ್.
ನಂಟು.
ಕಡ್ಡಿ ಕೊಡು ವಾಪಸ್. ತುಂಬ ಕಸಕ್ಕಾಕು.
ನಾನು ಕಸಕ್ಕೆ ಹಾಕಲ್ಲ, ಇಟ್ಕೊಂಡಿರ್ತೀನಿ.
ಚೆನ್ನಾಗಿದೆಯಮ್ಮ ಲಾಲಿಪಾಪು?
ಚೆನ್ನಾಗಿಲ್ಲ.
ಆನು ಅಲ್ಲಿ ಮುರ್ಕೊಂಡಿಯಾ? ಹುಷಾರಮ್ಮ. ತೋರಿಸು ಅಲ್ಲೂ. ಆನು ಆನು ಓಯ್, ನಿಧಾನಕ್ಕೆ ಹಚ್ಚು ಹಿಂಗೆ, ನಿಧಾನಕ್ಕೆ.
ಡುಬಿ ಡುಬಿ ಡಮ್ ಡಮ್ ಡುಬಿ ಡುಬಿ ಡಮ್.
ಹೊಟ್ಟೆ ನೋವು ಆಯ್ತಪ್ಪ.
ಬೀಳ್ತೀಯ ಬೀಳ್ತೀಯಮ್ಮ.
ರೀ ತಗೊಳ್ಳಿ.
ಹೂ.
ಏ ಫಸ್ಟ್ ಅದು ಸ್ವಲ್ಪ ಬಾ ಇಲ್ಲಿ.
ಅಲ್ಲಿ ಯಾರಿಲ್ಲ ಕೇಳಲೆ.
ಕೆಳಗಡೆ ಯಾರಿಲ್ವಾ?
ನಾನು ಒಕ್ಕಟ್ಟೇನೆ.
ಅಯ್ಯೋ, ತಾಚಿ ಮಾಡ್ತಾಳೆ ಅಂತೇಳು. ಎಲ್ಲಿ ತಾಚಿ ಮಾಡ್ತೀಯ ಚಿನ್ನು?
ಒಕ್ಕಟ್ಟೇನೆ ಈ ಕಡೆ.
ಯಾವ ಕಡೆ ಮಲಗ್ತೀಯಾ?
ಇಲ್ಲಿ ನಿನ್ನ ಮೇಲೆ.
ಹಾಂ, ಹಿಂದೆ ಮಲಗ್ತೀಯಾ?
ಈ ಕಡೆ ಮುಕ್ಕತ್ತೇನೆ. ಹಾಂ.
ಸರಿಯಮ್ಮ. ಹೊರಗಡೆ ಎಲ್ಲಿ ಹೋದ್ಲು ಇವಳು? ಚೆರಿಯ ಎಲ್ಲಿ ಹೋದ್ಲು?
ಶೈಲ.
ಹಾಂ
ಹಾಲು ನನಗೆ ಹಾಲು ಕುಡಕ್ಕೆ.
ಹಾಂ, ಹಾಲು ಕುಡಿಯೋಕ್ಕೆ.
ಹಾಲು ಕಡೆಗೆ ನಾನು ಕುಡ್ತೀನಿ.
ಹ್ಞೂ, ಹೋಗೋಣ. ಎಲ್ಲಿಗೆ? ನಾನೇನು ಮಾಡ್ಬೇಕು ಇವಾಗ?
ಮಾಡ್ತೀನಿ.
ಆಯ್ತು ಬಾ. ಹ್ಞೂ,
ವಿಷಯ ಇಲ್ಲಿ ವಿಷಯ.
ಅಲ್ಲಿ ಶ್ರೇಯನ್ ಕರ್ಕೊಂಬರ್ಬೇಕಾ?
ಹ್ಞೂ.
ಹ್ಞೂ, ಸರಿ, ಮಲಗ್ತೀಯಾ?
ಮತ್ತೆ.
ಹ್ಞೂ, ಬಾಯ್, ಗುಡ್ ನೈಟ್.
ಗಣೇಶ ಬಪ್ಪ ಮೋರ್ಯ. ಬನ್ನಿ ಎಲ್ಲ ಕೂರ್ಸೋಣ. ಕೂರ್ಸೋಣ. ಕರ್ಕೊಂಬನ್ನಿ, ಕರ್ಕೊಂಬನ್ನಿ. ಗಣೇಶ ಬಪ್ಪ ಮೋರ್ಯ. ಮಂಗಳ ಮೂರ್ತಿ ಮೋರ್ಯ. ಗಣೇಶ ಬಪ್ಪ ಮೋರ್ಯ. ಮಂಗಳ ಮೂರ್ತಿ. ಕರ್ಕೊಂಡು, ಕರ್ಕೊಂಡು, ಗಣೇಶನ.